ನಮಸ್ಕಾರ ಸ್ನೇಹಿತರೆ, welcome back to my YouTube channel. ನನ್ನ ಪರಿಸರ ಪ್ರಪಂಚ ಯೂಟ್ಯೂಬನ್ನು ಕೊನೆವರೆಗೆ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ತಮ್ಮೆಲ್ಲರಿಗೂ ಮಹಾಶಿವರಾತ್ರಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ನನ್ನ ಈ ಶಿವರಾತ್ರಿ ಹಬ್ಬ ಬೆಳಗ್ಗೆಯಿಂದ ನೈಟ್ವರೆಗೂ ಹೇಗಾಯಿತು, ಏನೆಲ್ಲ ಮಾಡಿದ್ವಿ ಅನ್ನೋದು ಈ ವಿಡಿಯೋ ಮೂಲಕ ತೋರಿಸ್ತಾ ಇದ್ದೀನಿ. ಸೊ ಆಚೆ ಕಡೆ ಎಲ್ಲ ಸಾರಿಸಿ, ರಂಗೋಲಿ ಹಾಕಿ, ಎಲ್ಲ ಮನೆ ಕ್ಲೀನ್ ಮಾಡಿಕೊಂಡು ಇವಾಗ ಒಳಗಡೆ ಬಂದೆ. ದೇವ್ರ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು, ಯಾಕಂದರೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ಬಿಟ್ಟು ಪೂಜೆ ಮಾಡಿದರೆ, ಅಂದರೆ ಒಂದು ಪೂಜಾ ಸಂಕಲ್ಪ ಮಾಡಿದೆ ಅಂದರೆ ಆ ದಿನ ಎಲ್ಲ ಚೆನ್ನಾಗಿರುತ್ತೆ ಶಿವರಾತ್ರಿ ಹಬ್ಬದ ದಿವಸ ಅಂತ ಹೇಳ್ತಾರೆ. ಸೊ ಹಾಗಾಗಿ ನಾನು ಎಲ್ಲ ಕ್ಲೀನ್ ಮಾಡಿಕೊಂಡು ಪೂಜೆ ಪುನಸ್ಕಾರ ಮಾಡಿ ಮುಗಿಸೋಣ ಅಂತ ಹೇಳಿಬಿಟ್ಟು ಎಲ್ಲ ಬೇಗ ಎದ್ದು ರೆಡಿ ಮಾಡ್ತಾಯಿದ್ದೆ. ಸೊ ಸ್ನೇಹಿತರೆ, ನೀವು ಯಾವ ಥರ ಸಂಕಲ್ಪ ಮಾಡಿದ್ರಿ ಪೂಜೆ ಅನ್ನೋದು? ಈ ಶಿವರಾತ್ರಿ ಹಬ್ಬ ಅನ್ನೋದು ಹಿಂದೂಗಳಲ್ಲಿ ಒಂದು ಮಹತ್ತರವಾದ ಹಬ್ಬ ಅಂತ ಹೇಳ್ತಾರೆ. ಸೊ ಹಾಗಾಗಿ ನೋಡಿ, ಪೂಜೆಗೆಲ್ಲ ರೆಡಿ ಮಾಡಿದ್ದಾಯಿತು. ಇವಾಗ ಜಳಕ ಮಾಡಿ ಪೂಜೆ ಮಾಡೋದೊಂದೇ. ಸೊ ಇವಾಗ ಇಷ್ಟೆಲ್ಲ ಮುಗಿಸೋಷ್ಟೊತ್ತಿಗೆ 5 ಗಂಟೆ, 5 ಗಂಟೆಯಿಂದ 8 ಗಂಟೆ ಆಗೇ ಹೋಯಿತು. ನೋಡಿ, ಎಲ್ಲ ಪೂಜೆ ಮುಗೀತು, ನೈವೇದ್ಯನೂ ಆಯಿತು. ಹಾಗೆ ನಾನು ಪೂಜೆ ಮುಗಿಯೋವರೆಗೂ ಒಂದು ಲೋಟ ನೀರು ಸಹಿತ ಕುಡ್ದಿರಲಿಲ್ಲ. ನೀಟಾಗಿ ನಿರ್ಲಿಪ್ತ ಉಪವಾಸದಿಂದ ಮಾಡ್ತಕ್ಕಂಥದ್ದು. ಸೊ ಸ್ನೇಹಿತರೆ, ನೀವು ಯಾವ ಥರ ಸೆಲೆಬ್ರೇಟ್ ಮಾಡ್ತೀರಿ ಅನ್ನೋದು ದಯವಿಟ್ಟು ತಿಳಿಸಿ. ಹಾಗೆ ನನ್ನ ವಿಡಿಯೋ ಕೊನೆವರೆಗೆ ನೋಡಿ. ಈ ಒಂದು ಶಿವರಾತ್ರಿ ಹಬ್ಬವನ್ನು ಕೃಷ್ಣ ಪಕ್ಷ ಚತುರ್ಥ ಮಾಸ ದಿನದಲ್ಲಿ ಮಾಡ್ತಕ್ಕಂಥದ್ದು. ಅದು ಆ ದಿನ ತುಂಬ ಶ್ರೇಷ್ಠ ಅಂತ ಹೇಳ್ತಾರೆ. ಹಾಗೆ ಈ ಶಿವರಾತ್ರಿ ಹಬ್ಬವನ್ನು ಶಿವ ಪಾರ್ವತಿಯ ಕಲ್ಯಾಣ ಅಂತಲೇ ಹೇಳ್ತಾರೆ. ಈ ಶಿವ ಪಾರ್ವತಿ ಕಲ್ಯಾಣದ ಹಬ್ಬವನ್ನೇ ಶಿವರಾತ್ರಿ ಅಂತ ಸೆಲೆಬ್ರೇಟ್ ಮಾಡ್ತಕ್ಕಂತಹದ್ದು. ಜಾಗರಣೆ, ಉಪವಾಸ, ಶಿವಭಕ್ತಿ ಹೇಗಿರುತ್ತೆ ಅನ್ನೋದನ್ನು ನೋಡ್ತಕ್ಕಂತಹದ್ದು ಒಂದು. ಹಾಗೆ ವರ್ಷದಲ್ಲಿ ಒಂದು ದಿನ ಉಪವಾಸ ಇದ್ದು ಹಣ್ಣು ಹಂಪಲುಗಳಿಂದ ಇದ್ದೆ ಅಂದರೆ ದೇಹಕ್ಕೆ ತಂಪು ಅನ್ನೋ ಒಂದು ವಿದ್ಯಮಾನಗಳ ಮೂಲಕ ಹೇಳ್ತಾರೆ. ಸೊ ಹಾಗಾಗಿ ಈ ಶಿವರಾತ್ರಿ ಹಬ್ಬವನ್ನು ಸೆಲೆಬ್ರೇಟ್ ಮಾಡ್ತಾರೆ. ನೋಡಿ, ಇವಾಗ ಒಂದು ಲೋಟ ಟೀ ಮಾಡ್ಕೊಂಡು ಕುಡಿದು, ಹಾಗೆ ನಮ್ಮ ಮನೆಯವರು ಒಂದು ಸ್ವಲ್ಪ ಬಿಸಿಲು ಹತ್ತು ಸ್ಟಾರ್ಟ್ ಆಯಿತು ಅಂತ ಹೇಳಿಬಿಟ್ಟು ಕಲ್ಲಂಗಡಿ ಹಣ್ಣದೆಲ್ಲ ಕಟ್ ಮಾಡಿ ಕೊಡ್ತಾಯಿದ್ರು ತಿನ್ನಲಿಕ್ಕೆ. ಈ ಶಿವರಾತ್ರಿ ಹಬ್ಬನ ಹಾಗೆ ಅಲ್ವಾ, ಕಲ್ಲಂಗಡಿ ಹಣ್ಣು ಮತ್ತು ಮೊಸರು ಅವಲಕ್ಕಿಯಿಂದ ಜಾಗರಣೆ ಮಾಡ್ತಕ್ಕಂಥದ್ದು, ಉಪವಾಸ ಮಾಡ್ತಕ್ಕಂಥದ್ದು. ಹಾಗೆ ನೋಡಿ, ಮತ್ತು ಸಂಜೆ 5 ಗಂಟೆ ಸುಮಾರಿಗೆ ದೇವಸ್ಥಾನಕ್ಕೆ, ಶಿವನ ದೇವಸ್ಥಾನಕ್ಕೆ ಬಂದುಬಿಟ್ಟು ಶಿವನಿಗೆ ಹಣ್ಣುಕಾಯಿ ಮಾಡಿಸಿ, ಬಿಲ್ಪತ್ರೆ ಎಲ್ಲ ಏರಿಸ್ಬಿಟ್ಟು, ಶಿವನಂದಿ ವಿಗ್ರಹಕ್ಕೆ ಬಂದು ಎಲ್ಲ ಮುಗಿಸ್ಕೊಂಡು ಬರಬೇಕಾಯ್ತು. ಯಾಕಂದರೆ ಅವತ್ತಿನ ದಿವಸ ವರ್ಷದಲ್ಲಿ ಒಂದಿನ ಆದರೂ ಹೋಗಿ ಬರಬೇಕಲ್ವ ದೇವಸ್ಥಾನಕ್ಕೆ ಅಂತ ಹೇಳಿಬಿಟ್ಟು ಬೇಗ ಒಂದು 5 ಗಂಟೆ ಅಷ್ಟೊತ್ತಿಗೆ ಹೋಗಿ, ಅಂದರೆ ರಶ್ ಆಗುತ್ತೆ, ಸ್ವಲ್ಪ ಬೇಗ ಹೋಗೋಣ ಅಂತ ಹೇಳ್ಬಿಟ್ಟು ಎಲ್ಲ ಮುಗಿಸ್ಕೊಂಡು ಹೋಗಿ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಪೂಜೆ ಮುಗಿಸ್ಕೊಂಡು ಸ್ವಲ್ಪ ಅದ್ರದ್ದು ದೇವ್ರದ್ದು ದೇವಸ್ಥಾನದ್ದು ವಿಡಿಯೋ ಇರಲಿ ಅಂತ ಹೇಳಿಬಿಟ್ಟು, ಇದು ಕನ್ನಿಕಾ ಪರಮೇಶ್ವರಿ ದೇವಸ್ಥಾನ ಅಂತ ಹೇಳಿಬಿಟ್ಟು ಹೋಗಿದ್ದು ಅಲ್ಲಿಗೆ. ಹಣ್ಣು ಕಾಯೆಲ್ಲ ಮಾಡಿಸ್ಕೊಂಡು, ತೀರ್ಥಾರಾಧನೆ ಮಾಡಿಸ್ಕೊಂಡು, ಎಲ್ಲ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಇದು ಆಚೆ ಕಡೆಯಿಂದ ಸ್ವಲ್ಪ ವಿಡಿಯೋ ಇರಲಿ ಅಂತ ಹೇಳಿಬಿಟ್ಟು ಹಾಗೆ ಸ್ವಲ್ಪ ಫೋಟೋಸ್ ಎಲ್ಲ ಕ್ಲಿಕ್ ಮಾಡಿಕೊಂಡು ನೋಡಿ, ಜನ ಇರಲಿಲ್ಲ, ಅವಾಗ ಬರೋಕ್ಕೆ ಸ್ಟಾರ್ಟ್ ಮಾಡಿದರು. ರಶ್ ಆಗುತ್ತೆ ಅಂತ ಹೇಳಿಬಿಟ್ಟು ನಾವು ಬೇಗ ಹೋಗಿದ್ವಿ. ಹಾಗೆ ನೈಟು ಒಂದು 8 ಗಂಟೆ ಅಷ್ಟೊತ್ತಿಗೆ ಮತ್ತು ನಾವು ನೈಟು ನೈವೇದ್ಯಕ್ಕೆ ಉಪ್ಪಿಟ್ಟು ಮತ್ತು ಬಜ್ಜಿ ಮಾಡ್ತೀವಿ. ಸೊ ಹಾಗಾಗಿ ಅದನ್ನು ಸ್ವಲ್ಪ ಮಾಡಿ ಪೂಜೆ ಎಲ್ಲ ಮುಗಿಸ್ಬೇಕಲ್ವ, ಅವತ್ತಿನ ಜಾಗರಣೆ ಎಲ್ಲ ಉಪವಾಸ ಇದ್ದು ಮಾಡಬೇಕಾಗ್ತಕ್ಕಂಥದ್ದು. ಸೊ ನೋಡಿ, ನಮ್ಮ ಉತ್ತರ ಕರ್ನಾಟಕ ಕಡೆ ಈ ಥರ ಒಂದು ಉತ್ತರಾಣಿ ಕಡ್ಡಿ ಅಂತ ಸಿಗುತ್ತೆ. ಅದನ್ನೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ವಾಶ್ ಮಾಡ್ಕೊಂಡು ನೀಟಾಗಿ ಅದಕ್ಕೆ ಬತ್ತಿ ಒಂದು ಹಳ್ಳಿಯನ್ನು ಹಿಂಗೆ ಸುತ್ತಬಿಟ್ಟು ಅದರಲ್ಲಿ ಎಣ್ಣೆಯಲ್ಲೇ ನೆನೆಸ್ತಕ್ಕಂಥದ್ದು ನೆನೆಸಿ ಅದನ್ನು ದೇವರಿಗೆ ಬೆಳಗೋ ಒಂದು ಪದ್ಧತಿ ಇದೆ. ಸೊ ನಿಮಗೆ ಗೊತ್ತಿದ್ದಲ್ಲಿ ಯಾಕೆ ಮಾಡ್ತಾರೆ ಅನ್ನೋದ್ರ ಬಗ್ಗೆ ತಿಳಿಸಿ ಇದನ್ನು ಈ ವಿಡಿಯೋ ನೋಡೋರು. ಸೊ ನೋಡಿ, ಎಲ್ಲ ಪೂಜೆ ಮುಗೀತು, ನೈವೇದ್ಯನೂ ಆಯಿತು. ಇದಾಗಿತ್ತು ನನ್ನ ವಿಡಿಯೋ. ಕೊನೆವರೆಗೆ ನೋಡಿ, ಲೈಕ್ ಮಾಡಿ. ಹಾಗೆ ಈ ವಿಡಿಯೋನ ಎಂಡ್ ಮಾಡೋ ಟೈಮ್ ಬಂತು. ಮತ್ತೊಂದು ವಿಡಿಯೋದೊಂದಿಗೆ ಸಿಗೋಣ ಸ್ನೇಹಿತರೆ. ಧನ್ಯವಾದಗಳು. ಬಾಯ್ ಬಾಯ್.